ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಅತ್ಯಂತ ಬಡಮನೆತನದಲ್ಲಿ ಚಿಕ್ಕ ಮರದ ಕೊಠಡಿಯಲ್ಲಿ ಹುಟ್ಟಿದ ಲಿಂಕನರ ಯಶೋಗಾಥೆ ಅವರು ಅಮೆರಿಕಾದ ಅತ್ಯಂತ ಜನಪ್ರಿಯ ಅಧ್ಯಕ್ಷರಾಗುವವರಿಗೆ ಮಾತ್ರವಲ್ಲ, ಅವರ ಹತ್ಯೆಯ ನಂತರವೂ ಮುಂದುವರಿತು. ತನ್ನ ಸಾದಾತನದಿಂದ, ಪ್ರಾಮಾಣಿಕತೆಯಿಂದ, ಧೈರ್ಯದಿಂದ ಅಬ್ರಹಾಂ ಲಿಂಕನ್ ಅಮೆರಿಕೆಯ ಅತ್ಯಂತ ಶ್ರೇಷ್ಠ ಅಧ್ಯಕ್ಷರಲ್ಲಿ ಒಬ್ಬರಾಗಿದ್ದರು. ತಮ್ಮ ತಮಾಷೆಯ ಮಾತುಗಳಿಂದ, ಕತೆಗಳಿಂದ, ಅದ್ಭುತವಾದ ಭಾಷಣ ಕಲೆಯಿಂದ ಮತ್ತು ಸಮಸ್ಯೆಗಳನ್ನು ಪರಿಹರಿಸುವ ಅವರದೇ ಆದ ವಿಶಿಷ್ಟ ಶೈಲಿಯಿಂದಾಗಿ ಲಿಂಕನ್ ಬದುಕಿದಾಗಲೇ ದಂತಕಥೆಯಾದವರು. ಎಂತಹ ಸಂದರ್ಭದಲ್ಲೂ ತಾಳ್ಮೆಯನ್ನು ಕಳೆದುಕೊಳ್ಳದೆ ಹಾಸ್ಯ ಪ್ರಜ್ಞೆಯೊಂದಿಗೆ ದೊಡ್ಡ ಸಮಸ್ಯೆಯೊಂದನ್ನು ಪರಿಹರಿಸಿದ ಘಟನೆ ಈಗ ಹೀಗಿದೆ. ಒಂದಿನ ಬೆಳಿಗ್ಗೆ ಅಧ್ಯಕ್ಷ ಲಿಂಕನ್ ಅವರು ತಮ್ಮ ಕಚೇರಿಯಲ್ಲಿ ಕುಳಿತು ಮುಖ್ಯ ಕಾಗದ ಪತ್ರಗಳನ್ನು ಓದ್ತಾ ಇದ್ರು. ಆಗ ಅಮೆರಿಕೆಯ ಯುದ್ಧದ ಖಾತೆಯ ಮಂತ್ರಿ ಎಡ್ವಿನ್ ಸ್ಟ್ಯಾಂಟನ್ ಇವರ ಕಚೇರಿಯಲ್ಲಿ ನುಗ್ಗಿ ಬಂದರು. ಮೊದಲೇ ಕೆಂಪಾದ ಮುಖ ಇನ್ನಷ್ಟು ಕೆಂಪಾಗಿತ್ತು. ಕಾಲರ್ನಿಂದ ಕೆಳಗೆ ಬಂದ ಟೈ, ಕೆಂಪಾದ ಕಣ್ಣುಗಳು, ಮುಖದಲ್ಲಿ ಕಾಣುತ್ತಿದ್ದ ಆತುರ. ಸ್ಟ್ಯಾಂಟನ್ ಯಾವುದು ಒತ್ತಡದಲ್ಲಿದ್ದಾರೆನ್ನುವುದು ತಿಳಿತಾ ಇತ್ತು. ಅಧ್ಯಕ್ಷರ ಮೇಜಿನ ಹತ್ತಿರ ಬಂದು, ಅಧ್ಯಕ್ಷರೇ, ಈ ಪತ್ರ ನೋಡಿ, ಇಂಥ ಪತ್ರ ಬರೆಯುವುದಕ್ಕೆ ಅವರಿಗೆ ಎಷ್ಟು ನಾಚಿಕೆ ಆಗೋದಿಲ್ವ? ಅದರಲ್ಲೂ ನನಗೆ ಇಂತಹ ಪತ್ರ ಬರೀಲಿಕ್ಕೆ ಎಷ್ಟು ಧೈರ್ಯ ಅವರಿಗೆ ಅಂತ ಸಿಟ್ಟನ್ನು ತೋರಿಸಿದ್ರು. ಲಿಂಕನ್ ನಿಧಾನವಾಗಿ ತಲೆ ಎತ್ತಿ ಮಂತ್ರಿ ಮುಖವನ್ನು ನೋಡಿದ್ರು. ನಂತರ ಮೇಜಿನ ಮೇಲಿದ್ದ ಪತ್ರವನ್ನು ಓದಿದ್ರು. ಆ ಪತ್ರ ಯುದ್ಧ ಭೂಮಿಯಿಂದ ಜನರಲ್ ಬರೆದದ್ದಾಗಿತ್ತು. ಮಂತ್ರಿಗಳು ತೆಗೆದುಕೊಂಡು ತೀರ್ಮಾನವನ್ನು ಖಂಡಿಸಿ ಬರೆದಂತಹ ಪತ್ರ ಅದಾಗಿತ್ತು. ಲಿಂಕನ್ ಸ್ಟ್ಯಾಂಟನರಿಗೆ ಕೇಳಿದ್ರು, ಈಗೇನು ಮಾಡ್ತೀರಿ ಅಂತ. ಆಗ ಸ್ಟ್ಯಾಂಟನ್ ಸರಿಯಾಗಿ ಪತ್ರ ಬರೆದು ಬುದ್ಧಿ ಕಲಿಸ್ಬೇಕಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಲಿಂಕನ್, ಅದೇ ಸರಿ, ಈಗಲೇ ನೀವು ಬರೀರಿ, ನಿಮ್ಮ ಮನಸ್ಸಿನ ಸಿಟ್ಟು ಕಡಿಮೆಯಾಗೋದ್ರೊಳಗಾಗಿ ಆ ಸಿಟ್ಟನ್ನೆಲ್ಲ ಹಾಕಿ ಬರೀರಿ ಅಂತ ಉತ್ತೇಜಿಸಿದ್ರು. ಆಗ ಸ್ಟ್ಯಾಂಟನ್ ಅಲ್ಲಿಯೇ ಕುಳಿತು ಭರದಿಂದ ಪತ್ರವನ್ನು ಬರೀಲಿಕ್ಕಾರಂಭಿಸಿದ್ರು. ಅಧ್ಯಕ್ಷರೇ ಸೂಚನೆ ಕೊಟ್ಟ ಮೇಲೆ ಇನ್ನೇನು ಹೆದರಿಕೆ, ಉತ್ಸಾಹದಿಂದ ಬರವಣಿಗೆ ನಡೀತು. ಲಿಂಕನ್, ನೋಡಿ ಸ್ಟ್ಯಾಂಟನ್, ಆ ಜನರನ್ನ ಹಾಗೇ ಬಿಡಬೇಡಿ, ನಿಮ್ಮ ಬರಹದಲ್ಲಿ ಚೆನ್ನಾಗಿ ಚಚ್ಚಿ ಬಿಡಿ ಅಂತ ಹೇಳಿ ಹುರಿದುಂಬಿಸಿದ್ರು. ಮತ್ತೆ ಎರಡು ನಿಮಿಷಗಳ ನಂತರ ಸರಿಯಾಗಿ ಜನರಲ್ನ ತಲೆಗೆ ಹೊಡೆಯುವಂತೆ ಬರೀರಿ, ಪತ್ರ ಓದಿದರೆ ಅವನ ಗಡ್ಡಕ್ಕೆ ಬೆಂಕಿ ಹತ್ತದಂತಾಗಬೇಕು, ಹಾಗೆ ನಿಮ್ಮ ಪದಗಳಲ್ಲಿ ಬೆಂಕಿ ಇರಬೇಕು ಅಂತ ಹೇಳಿದ್ರು. ಅಧ್ಯಕ್ಷರು ಹೀಗೆ ಪತ್ರ ಬರಲಿಕ್ಕೆ ಹೇಳ್ತಿದ್ದಾರೆ ಅಂತ ಸ್ಟಾಂಟನಿಗೆ ನಂಬಲಿಕ್ಕಾಗಲಿಲ್ಲ. ಪತ್ರ ಮುಗೀತು. ಅದನ್ನು ಲಿಂಕನ್ನ ಕೈಲಲ್ಲಿ ತೆಗೆದುಕೊಂಡು ಓದಿ ಪರಪರನೆ ಲಿಂಕನ್ ಹರಿದೇ ಬಿಟ್ರು.
ಗಾಬರಿ ಆಶ್ಚರ್ಯಗಳಿಂದ ಸ್ಟ್ಯಾಂಟನ್, ಅಧ್ಯಕ್ಷರೇ ಇದೇನು ಮಾಡಿದ್ರಿ ಅಂದರು. ಏನಿಲ್ಲ, ಇದನ್ನು ಸುಟ್ಟು ಬಿಡ್ತೇನೆ, ನೀವು ಇನ್ನೊಂದು ಬಾರಿ ಕೋಪದ ಪತ್ರವನ್ನು ಬರೀರಿ, ಅದನ್ನೂ ಹರಿತೀನಿ. ನಿಮ್ಮ ಸಿಟ್ಟೆಲ್ಲ ಪತ್ರದಲ್ಲಿ ಹರಿದು ಹೋದ ಮೇಲೆ, ನಿಮ್ಮ ಸ್ಥಾನದ ಗುರುತ್ವದ ಅರಿವು ನಿಮಗಾದ ಮೇಲೆ ನೀವು ಬರೆದದ್ದನ್ನು ಕಳಿಸೋಣ ಅಂದರು. ಲಿಂಕನ್ ನಗ್ತ. ಅಷ್ಟರಲ್ಲಿ ಸ್ಟ್ಯಾಂಟನ್ನರ ಕೋಪವೂ ಕರಗಿತ್ತು, ವಾತಾವರಣ ತಿಳಿಯಾಗಿತ್ತು. ಆತ್ಮೀಯರೇ, ಈ ಕತೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಹೇಳಲಿಕ್ಕೆ ಕಾರಣ ಇಷ್ಟೆ, ಕೋಪದಲ್ಲಿ ಮನಸ್ಸು ಸ್ಥಿಮಿತದಲ್ಲಿ ಇರದಿದ್ದಾಗ ಮಾಡಿದ ಕೆಲಸ ಸರಿಯಾಗದು. ಕೋಪ ತಾಪಗಳನ್ನು ಯಾವುದೇ ರೀತಿಯಲ್ಲಿ ಹೊರಹಾಕಿ ಮನಸ್ಸು ತಿಳಿಯಾದ ಮೇಲೆ ಮಾಡಿದ ಕೆಲಸ ತಿಳುವಳಿಕೆಯಿಂದ ಕೂಡಿರುತ್ತೆ ಅಂತ ಹೇಳ್ತಾ ಕಥೆಯನ್ನು ಮುಗಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.